ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಜ್ಯ ಪ್ರಶಸ್ತಿ ಪಡೆಯಬೇಕೆಂಬ ಕಲಾಮಯೂರಿ ಮಂಜುಳಾ ಕನಸು ನನಸಾಗಲೇ ಇಲ್ಲ. ಕನ್ನಡ ಚಿತ್ರರಂಗದಲ್ಲಿ ಬೆಳ್ಳಿತೆರೆಯ ಬಜಾರಿ ಎಂದೇ ಖ್ಯಾತರಾದವರು ಮಂಜುಳಾ. ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸರಿಸಮಾನರಾಗಿ ಅಭಿನಯಿಸಿ ಪ್ರೇಕ್ಷಕರ ಮೆಚ್ಚುಗೆ ಪಾತ್ರವಾದ ಮಂಜುಳಾ ಈ ಚಿತ್ರದ ನಂತರ ಹತ್ತಾರು ಬಗೆಯ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು ಕೂಡ. ಇಂದಿಗೂ ಮಂಜುಳಾ ಅವರನ್ನು ದುರ್ಗಿಯ ಪಾತ್ರದಿಂದ ಪ್ರತ್ಯೇಕಿಸಿ ನೋಡಲು ಸಾಧ್ಯವಾಗುವುದಿಲ್ಲ. ಸಂಪತ್ತಿನ ಸವಾಲ್ನಲ್ಲಿ ಹಳ್ಳಿಯ ಬಜಾರಿಯಾಗಿ, ಎರಡು ಕನಸು ಚಿತ್ರದಲ್ಲಿ ಹದಿಹರೆಯದ ಪ್ರೇಮಿಯಾಗಿ, ನಿನಗಾಗಿ ನಾನು ಚಿತ್ರದಲ್ಲಿ ಉನ್ಮತ್ತ ಚೆಲುವೆಯಾಗಿ, ಮಯೂರದಲ್ಲಿ ರಾಜಕುಮಾರಿಯಾಗಿ ಚಿತ್ರೀಕರಿಸಿದ ಹೃದಯದಲ್ಲಿ ಮೋಹನ ತರಂಗಗಳನ್ನೆಬ್ಬಿಸಿದ ಮಂಜುಳಾ ಸರಿಸುಮಾರು ಒಂದು ದಶಕಗಳ ಕಾಲ ಕನ್ನಡ ಚಿತ್ರರಂಗದ ಮುಖ್ಯ ನಟಿಯಾಗಿ, ಜನಪ್ರಿಯ ತಾರೆಯಾಗಿ ಮೆರೆದವರು ಮಂಜುಳಾ. ಇನ್ನು ಚಿತ್ರರಂಗದಲ್ಲಿ ಖ್ಯಾತಿಯ ಶಿಖರವೆಂದಿದ್ದರೂ ಕೂಡ ಮಂಜುಳಾ ಪ್ರಭಾತ್ ಸಂಸ್ಥೆ ಕರೆದಾಗಲೆಲ್ಲ ಬಾಗಲಕೋಟೆ, ಕುಶಾಲನಗರಕ್ಕೆ ತೆರಳಿ ನಾಟಕಗಳಲ್ಲಿ ಪಾತ್ರವನ್ನು ಮಾಡುತ್ತಿದ್ದಳು ಮಂಜುಳಾ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಮಂಜುಳಾ ತುಂಬಾ ಜನಪ್ರಿಯರಾಗಿದ್ದರು. ಇದಕ್ಕೆ ಒಂದು ಉದಾಹರಣೆ ಎಂಬಂತೆ 1982ರ ಏಪ್ರಿಲ್ನಲ್ಲಿ ಹೆಚ್ಚು ಕಡಿಮೆ 6,000ಕ್ಕೂ ಹೆಚ್ಚಿನ ಅಭಿಮಾನಿಗಳು ಸೇರಿ ನವಲಗುಂದದಲ್ಲಿ ಮಂಜುಳಾ ಅವರ ದೊಡ್ಡ ಮೆರವಣಿಗೆಯನ್ನು ಮಾಡಿದ್ದರು. ಕಲಾಮೂರ್ತಿ ಬಿರುದನ್ನು ಕೊಟ್ಟು ಸನ್ಮಾನಿಸಿದರು. ಆದರೆ ತಮ್ಮ ಒಂದು ದಶಕಕ್ಕೂ ಮೀರಿದ ವೃತ್ತಿ ಬದುಕಿನಲ್ಲಿ ಸುಮಾರು 100 ಸಿನಿಮಾಗಳನ್ನು ಮಂಜುಳಾ ಮಾಡಿದ್ದರು. ಅವರಿಗೆ ಸಿಕ್ಕಿದ್ದು ಕೇವಲ ಒಂದು ಪ್ರಶಸ್ತಿ ಮಾತ್ರ. ಅದು ಎರಡು ಕನಸು ಚಿತ್ರದಲ್ಲಿನ ಅಭಿನಯಕ್ಕೆ ದೊರೆತ ಫಿಲ್ಮ್ ಫೇರ್ ಪ್ರಶಸ್ತಿ. ಈ ಪ್ರಶಸ್ತಿ ವಿಚಾರದಲ್ಲಿ ಮಂಜುಳಾ ಅವರಿಗೆ ನೋವು ಇತ್ತು. ರಾಜ್ಯ ಪ್ರಶಸ್ತಿ ಪಡೆಯುವ ಬಯಕೆ ಮಂಜುಳಾ ಅವರಿಗೆ ಇತ್ತು. ತಮ್ಮ ಚಿತ್ರಕ್ಕೆ ಮತ್ತು ಪಾತ್ರಕ್ಕೆ ಪ್ರಶಂಸೆ ಮಹಾಪೂರ ಹರಿದು ಬಂದಾಗ ಈ ಬಾರಿ ಹೋದರೂ ರಾಜ್ಯ ಪ್ರಶಸ್ತಿ ಬರಬಹುದೆಂಬ ಮಂಜುಳಾ ಕಾಯುತ್ತಿದ್ದರು. ನಂತರ ನಿರಾಸೆಯಾಗಿತ್ತು. ಇನ್ನು ಮಹಾ ನೆರವಂತಿಕೆಯ ದಿಕ್ತೆಯಾಗಿದ್ದ ಮಂಜುಳಾ ಸೂಕ್ಷ್ಮಮತಿ ಆಗಿದ್ದರು. ಬಜಾರಿಯಂತೆ ಕಾಣುತ್ತಿದ್ದ ಮಂಜುಳಾ ಭಾವುಕ ಜೀವಿಯಾಗಿದ್ದರು. ಮಂಜುಳಾ ಅವರ ಚಿತ್ರರಂಗವನ್ನು ಅರಿತಿದ್ದವರು ತೀರಾ ವಿರಳ. ಕನ್ನಡ ಚಿತ್ರರಂಗದ ಹಿರಿಯ ನಟ ಶ್ರೀನಾಥ್ ಅವರನ್ನು ಹೊರತುಪಡಿಸಿ ಚಿತ್ರರಂಗದಾಗಲಿ ಹೊರಗಾಗಲಿ ಅವರಿಗೆ ಮನಸ್ಸು ಬಿಚ್ಚಿ ಮಾತನಾಡುವಂತಹ ಗೆಳೆಯ ಅಥವಾ ಗೆಳತಿಯರಿರಲಿಲ್ಲ ಎಂಬ ಮಾತನ್ನು ಹಿಂದೆ ಚಿತ್ರರಂಗದ ಅನೇಕರು ಮಂಜುಳಾ ಅವರನ್ನು ನೆನಪು ಮಾಡಿಕೊಂಡು ಹೇಳಿದ್ದಾರೆ. ಇನ್ನು ಗಂಡ ಅಮೃತಂ ಮದ್ರಾಸ್ನಿಂದ ಆಗೊಮ್ಮೆ ಈಗೊಮ್ಮೆ ಬಂದು ಹೋಗುತ್ತಿದ್ದರು. ಮಂಜುಳಾರ ತಂಗಿಯ ತಮ್ಮಂದಿರು ಮದುವೆಯಾಗಿ ಅವರವರ ಬದುಕಿನ ದಾರಿ ಹಿಡಿದಿದ್ದರು. ಆದರೆ ತಂದೆ ತಾಯಿ ಹೊನ್ನೇನಹಳ್ಳಿ ಸೇರಿಕೊಂಡಿದ್ದರು. ಈ ಎಲ್ಲ ಕಾರಣಗಳಿಂದ ನಿಜವಾದ ಪ್ರೀತಿ ಸ್ನೇಹಗಳ ಮಂಜುಳಾರ ಪಾಲಿಗೆ ಕನಸಾಗಿದ್ದವು. ಜೀವನ ಪ್ರೀತಿಯ ಬಗ್ಗೆಯಾಗಿದ್ದ ಮಂಜುಳಾ ಒಂದು ಹಿಡಿ ಪ್ರೀತಿಗಾಗಿ, ಸಾಂತ್ವನದ ನುಡಿಗಾಗಿ ಹಪಹಪಿಸುತ್ತಿದ್ದರು. ಈ ಪರಿಸ್ಥಿತಿಯನ್ನು ಮೀರಲೆಂದೋ ಏನೋ ಮಂಜುಳಾ ಅವರು ಹೊನ್ನೇನಹಳ್ಳಿಯ ಬಳಿ 20 ಎಕರೆ ಜಮೀನು ಕೊಂಡಿದ್ದರು. ದೈವ ಭಕ್ತಿಯಾಗಿದ್ದ ಮಂಜುಳಾ ತಮ್ಮ ಊರಿನಲ್ಲಿ ಈಶ್ವರನ ದೇವಸ್ಥಾನವನ್ನು ಕೂಡ ಕಟ್ಟಿಸಿದ್ದರು. ಇದೇ ಸಮಯದಲ್ಲಿ ಜೂನ್ 1984ರಂದು ಮಂಜುಳಾ ಅವರಿಗೆ ಗಂಡು ಮಗ ಜನಿಸಿದ. ಆ ಮಗುಗೆ ಮಂಜುಳಾ ಇಟ್ಟಿದ್ದ ಹೆಸರು ಅಭಿಷೇಕ್.
ಮಗನ ಖುಷಿಯಲ್ಲಿಯೇ ತನ್ನ ಖುಷಿಯನ್ನು ಮಂಜುಳಾ ಕಾಣುತ್ತಿದ್ದಾಗಲೇ ದುರಂತವೊಂದು ಸಂಭವಿಸಿತು. ಮಂಜುಳಾ ಅವರನ್ನು ಬಲಿ ಪಡೆಯಿತು. ಹೌದು, ಅದು 1986 ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನ ದಿನ. ಮಗುಗಾಗಿ ಹಾಲು ಕಾಯಿಸಲು ಮಂಜುಳಾ ಅಡುಗೆ ಮನೆಗೆ ಹೋಗಿದ್ದರು. ಕೆಲವೇ ಕ್ಷಣದಲ್ಲಿ ಅಡುಗೆ ಅನಿಲದ ಸಿಲಿಂಡರ್ ಸ್ಫೋಟಗೊಂಡು ಮಂಜುಳಾ ತೀವ್ರವಾಗಿ ಸುಟ್ಟು ಹೋಗಿದ್ದರು. ಮೊದಲು ಅವರನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿ ನಂತರ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ವರ್ಗಾಯಿಸುವಾಗಲೂ ಪ್ರಯೋಜನವಾಗಿರಲಿಲ್ಲ. ಒಂದು ವಾರ ಕಾಲ ಬದುಕು ಸಾವಿನ ಹೋರಾಟ ನಡೆಸಿದ ಮಂಜುಳಾ ಬದುಕಲಿಲ್ಲ. ತನ್ನ ಬಜಾರಿತನದ ಎಂಥವರನ್ನು ಹೆದರಿಸುತ್ತಿದ್ದ ಮಂಜುಳಾ ಸಾವಿನ ವಿರುದ್ಧ ಸೆಣಸಲಾಗಲ್ಲದೆ ಕೊನೆಗೆ ಸೆಪ್ಟೆಂಬರ್ 12ರಂದು ಸೋಲೊಪ್ಪಿಕೊಂಡರು. ಹೊನ್ನೇನಹಳ್ಳಿ ಅವರ ಪ್ರೀತಿಯ ತೋಟದಲ್ಲಿಯೇ ಮಣ್ಣಲ್ಲಿ ಮಣ್ಣಾದರು. ಹೀಗೆ ಮಂಜುಳಾ ಕನ್ನಡಿಗರನ್ನು ಅಗಲಿ ಹತ್ತತ್ರ 40 ವರ್ಷಗಳು ಬರುತ್ತಿವೆ. ಇವತ್ತು ಕೂಡ ಮಂಜುಳಾ ಸಾವಿನ ಕುರಿತು ಅನೇಕರಲ್ಲಿ ಅನುಮಾನ ಇದ್ದೇ ಇದೆ. ಅದು ಸಹಜವೋ ಸಾವೋ, ಆತ್ಮಹತ್ಯೆಯೋ ಕೊಲೆಯೋ ಎಂಬ ಪ್ರಶ್ನೆ ಆ ಕಾಲದ ಸಿನಿ ಪ್ರೇಕ್ಷಕರನ್ನು ಇನ್ನೂ ಕಾಡುತ್ತಿದೆ. ಈ ಪ್ರಶ್ನೆಗೆ ಕಾಲ ಕಾಲಕ್ಕೆ ಹಲವರು ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದಾರೆ ಕೂಡ. ಆದರೂ ಕೂಡ ಅನುಮಾನ ಇನ್ನೂ ದೂರವಾಗಿಲ್ಲ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for.